ರಾತ್ರಿ 11 ಆಗಿತ್ತು. ಅಮೆರಿಕದಲ್ಲಿ ಕಲಿಯುತ್ತಿರುವ ಮಗನ ಜೊತೆಗೆ ಹರಟೆ ಹೊಡೆಯೋಣವೆಂದು ಇಂಟರ್ ನೆಟ್ ತೆರೆದೆ. ಮಗ ನನಗಾಗಿ ಕಾಯುತ್ತಿದ್ದಂತೆ ಹಾಯ್ ಅಮ್ಮ ಎನ್ನುವ ಅಕ್ಷರಗಳು ಪರದೆ ಮೇಲೆ ಮೂಡಿದಾಗ ಮನಸ್ಸಿಗೆ ಉಲ್ಲಾಸ. ಮಗ ನನಗಾಗಿ ಕಾಯುತ್ತಿದ್ದ ಎನ್ನುವ ಯೋಚನೆಯೇ ಹೃದಯ ತುಂಬುವಂಥದ್ದು. ಮಕ್ಕಳು ದೂರದಲ್ಲಿದ್ದರೆ ಹಾಗೆ ಕಿವಿ, ಕಣ್ಣು, ಮನಸ್ಸು, ಹೃದಯ ಎಲ್ಲ ತೆರೆದುಕೊಂಡು ಕಾಯುತ್ತಲೇ ಇರುತ್ತವೆ. ಮಗ ಕಲಿಯಲು ಹೊರಗೆ ಹೋದಾಗಿನಿಂದ ಇದು ನನಗೆ ಅತ್ಯಂತ ಪ್ರಿಯವಾದ ಕೆಲಸ. ವಿಡಿಯೋ ಚಾಟಿಂಗ್ನಲ್ಲಿ ಅವನನ್ನು ನೋಡುತ್ತಾ ಹರಟೆ ಹೊಡೆಯುತ್ತಿದ್ರೆ ಅವನು ಇನ್ನೊಂದು ಕೋಣೆಯಲ್ಲಿದ್ದಾನೆ ಎಂದು ಅನಿಸುವುದಲ್ಲದೆ ನಮ್ಮಿಂದ ಸಾವಿರಾರು ಮೈಲಿ ದೂರದಲ್ಲಿದ್ದಾನೆ ಎಂದು ಅನಿಸುವುದೇ ಇಲ್ಲ. ಮಗ ಅಲ್ಲಿಯ ಸುದ್ದಿಗಳನ್ನು ಹೇಳ್ತಾ ಇರುವಾಗ, ಅವನ ಅನುಭವಗಳನ್ನು ಹಂಚಿಕೊಳ್ಳುವಾಗ ನನಗೇನೋ ಹೊಸದು ತಿಳಿದುಕೊಂಡಂತಹ ಅನುಭವ. ಈಗಿನ ಮಕ್ಕಳಿಗೆ ಎಷ್ಟೊಂದು ಅವಕಾಶಗಳು ತೆರೆದುಕೊಳ್ಳುತ್ತಿವೆ. ನಮಗೆಲ್ಲ ಕನಸಿನಲ್ಲೂ ದಕ್ಕದ ಅನುಭವಗಳಿವು. ಇಲ್ಲಿರುವಾಗ ಯಾವ ಮದುವೆಗೂ ಯಾವ ಕೌಟುಂಬಿಕ ಕಾರ್ಯಕ್ರಮಗಳಿಗೂ ಬರಲು ಹಿಂದೇಟು ಹೊಡೆಯುತ್ತಿದ್ದ ಹುಡುಗ ಅಲ್ಲಿಗೆ ಹೋದ್ಮೇಲೆ ಹೇಗೆ ನಮ್ಮವರ ಪರಿಚಯ ಮಾಡಿಕೊಳ್ಳಲು ಆಸಕ್ತಿ ತೋರ್ತಿದ್ದಾನೆ ಎನ್ನುವುದು ನನಗೆ ಸೋಜಿಗವಾಗಿತ್ತು. ಹೋದ 6 ತಿಂಗಳಲ್ಲಿ ಅಲ್ಲಿದ್ದ ನಮ್ಮವರೆಲ್ಲರ ಪರಿಚಯ ಮಾಡಿಕೊಂಡಿದ್ದ. ಅಲ್ಲಿ ಹುಟ್ಟಿರುವ ಭಾರತೀಯ ಮೂಲದ ವಿದ್ಯಾರ್ಥಿಗಳ ಸಂಘದ ಕಾರ್ಯಕ್ರಮದಲ್ಲಿ ಅವನು ನೃತ್ಯ ಮಾಡಿದ್ದನ್ನ ಹೇಳಿದಾಗ ನಾನು ಬಿದ್ದು ಬಿದ್ದು ನಕ್ಕಿದ್ದೆ. ಅವನಿಗೆ ಇಲ್ಲಿ ಅದಾವುದು ಇಷ್ಟವೇ ಇರಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ನಮ್ಮ ಭಾಷೆಯಲ್ಲಿ, ನಮ್ಮ ಜನರಲ್ಲಿ, ನಮ್ಮ ಕಲೆಯಲ್ಲಿ ಆಸಕ್ತಿ ಮೂಡಿತ್ತು. ಅದೇ ನಮ್ಮ ಸಂಸ್ಕೃತಿಯ ಆಕರ್ಷಣೆ. ಅವನು ಅಲ್ಲಿಗೆ ಹೋದ ನಂತರ ಮೊದಲ ಬಾರಿಗೆ ಹಿಮಪಾತವಾದಾಗ ಹೇಗೆ ಬೆಳ್ಳಗಿನ ಹಿಮದಲ್ಲಿ ಆಟವಾಡದೆ, ಸ್ಕೇಟಿಂಗ್ ಮಾಡಲು ಕಲಿತೆ ಎಂದೆಲ್ಲ ಅವನು ವಿವರಿಸುವಾಗ ನಾನೇ ಅಲ್ಲಿದ್ದ ಅನುಭವ ಆಗ್ತಿತ್ತು. ಅದರ ಭಾವಚಿತ್ರವನ್ನು ಕಳುಹಿಸಿದಾಗ ಕಣ್ಣಿಗೂ ಹಬ್ಬವಾಗಿತ್ತು. ಅವನ ಕಣ್ಣಲ್ಲಿ ನಾನು ಅಮೆರಿಕ ನೋಡ್ತಿದ್ದೆ. ನಮ್ಮ ಹರಟೆ ಮುಂದುವರಿತಿರುವಾಗ ಪರದೆಯ ಮೇಲೆ ಅಂಬಿಕಾ ಈಗಷ್ಟೇ ಲೈನಿಗೆ ಬಂದಿದ್ದಾಳೆ ಎನ್ನುವ ನೀಲಿ ಬಣ್ಣದ ಚೀಟಿ ಕಾಣಿಸಿತು. ಅಂಬಿಕಾ ನನ್ನ ತಂಗಿಯ ಮಗಳು. 6 ತಿಂಗಳ ಹಿಂದೆಯಷ್ಟೇ ಮದುವೆಯಾಗಿ ಗಂಡನೊಡನೆ ಅಮೆರಿಕಕ್ಕೆ ಹಾರಿದ್ದಳು. ಅವಳು ಆಗಾಗ ನನ್ನೊಡನೆ ಹರಟೆಗೆ ಬರ್ತಾ ಇದ್ದಳು. ತನ್ನ ಹೊಸ ಜೀವನದ ಸಂತಸವನ್ನು ಹಂಚಿಕೊಳ್ಳುವುದರಲ್ಲಿ ಅವಳಿಗೂ ಆಸಕ್ತಿ, ಕೇಳುವುದರಲ್ಲಿ ನನಗೂ ಆಸಕ್ತಿ. ಅವಳೊಡನೆಯೂ ಹರಟೆಗೆ ಶುರು ಮಾಡಿದೆ. ಒಮ್ಮೆಲೆ ಬೇರೆ ಬೇರೆ ಭಾಗದ 3-4 ಜನರ ಒಟ್ಟಿಗೆ ಮಾತಾಡುವ ಅನುಭವವು ಒಂದು ರೀತಿಯ ಪುಳಕಗೊಳ್ಳುವ ಅನುಭವ. ನನ್ನ ಟೈಪಿಂಗ್ ವೇಗ ಕಡಿಮೆ ಇರುವುದರಿಂದ ಹೆಚ್ಚೆಂದರೆ ಇಬ್ಬರ ಜೊತೆಗೆ ನಾನು ಆರಾಮಾಗಿ ಮಾತಾಡುವುದು ಸಾಧ್ಯವಾಗ್ತಿತ್ತು. ಅದಕ್ಕಿಂತ ಹೆಚ್ಚಾದರೆ ಗಲಿಬಿಲಿಗೊಳ್ತಿದ್ದೆ. ನನ್ನ ತಂಗಿಗೆ ಇಬ್ಬರು ಹೆಣ್ಮಕ್ಳು, ಅವಳಿ ಜವಳಿ. ಅವರ ಶಾಲೆಯ ಹೆಸರು ಅಂಬಿಕಾ ಮತ್ತು ಅರ್ಚನಾ ಎಂದಿದ್ರು. ನಾವು ಅವರನ್ನ ಕರಿತಾ ಇದ್ದದ್ದು ಗಂಗಾ ಗೌರಿ ಎಂದು. ಅಂಬಿಕಾಳೊಡನೆ ಅಂದ್ರೆ ಗಂಗಾಳೊಡನೆ ಮಾತಾಡುವ ಉದ್ದೇಶದಿಂದ ನಾನು ಅವಳ ಚಾಟಿಂಗ್ ಪ್ರದೇಶಕ್ಕೆ ಹೋಗಿ ಹಾಯ್ ಗಂಗಾ ಅಟ್ಟಿಲ್ ಹ್ಯಾಂಡ ಎಂದು ಟೈಪ್ ಮಾಡಿದೆ. ಅವಳ ಹತ್ತಿರ ಕೆಲವೊಮ್ಮೆ ತುಳುವನ್ನ ಇಂಗ್ಲಿಷ್ನಲ್ಲಿ ಬರೆದು ಮಾತಾಡ್ತಿದ್ದೆ. ಕೂಡಲೇ ಉತ್ತರ ಬಂತು, ನಾನು ಗಂಗಾ ಅಲ್ಲ ಅಂಬಿಕಾ, ನನಗೆ ಗೊತ್ತು ನೀನು ಅಂಬಿಕಾ ಎಂದು. ಮದುವೆಯಾದ ಮೇಲೆ ಹಳೆ ಹೆಸರು ಬೇಡವಾಯ್ತೆ ನಾನೇ ಪ್ರಶ್ನಿಸಿದೆ. ನನಗೆ ಮದುವೆ ಆಗಿಲ್ಲ ಎನ್ನುವ ಉತ್ತರ ಕಾಣಿಸಿತು. ಈ ಹುಡುಗಿ ತಮಾಷೆ ಮಾಡ್ತಿದ್ದಾಳಲ್ಲ ಎಂದು ನಾನು ಬೇಕೆಂದೇ ಕೇಳಿದ್ದೆ. ಹಾಗಾದ್ರೆ ನಿನ್ನೊಟ್ಟಿಗೆ ಇದ್ದಾನಲ್ಲ ಕಿರಣ್, ಅವನ್ಯಾರು? ಮದುವೆ ಆಗದೆ ಅವನ ಜೊತೆಗಿದ್ದೀಯಾ? ಕಿರಣ್ ನನಗೆ ಗೊತ್ತಿಲ್ಲ, ನನಗೆ ಮದುವೆ ಆಗಿಲ್ಲ, ನಾನು ಒಬ್ಬಳೇ ಇದ್ದೇನೆ. ನನಗೊಬ್ಳು ಅಕ್ಕ ಇದ್ದಾಳೆ, ಅವಳಿಗೂ ಮದುವೆ ಆಗಿಲ್ಲ. ಮತ್ತೆ ನನಗೆ ಹೇಗೆ ಮದುವೆ ಆಗಲು ಸಾಧ್ಯ? ಯಾಕೆ ಅಕ್ಕನನ್ನ ಬಿಟ್ಟು ತಂಗಿಗೆ ಮದುವೆ ಆಗೋದಿಲ್ವೇ? ಮದುವೆ ಆದ್ಮೇಲೆ ಅಕ್ಕನ ನೆನಪು ಬಂತ? ನಿನ್ನ ಅಕ್ಕನ ಹೆಸರು? ನಾನು ಬೇಕೆಂದೇ ಸ್ವಲ್ಪ ಖಾರವಾಗಿ ಕೇಳಿದೆ. ಅರ್ಚನಾ, ಈ ಹುಡುಗಿ ನನ್ನ ಹತ್ರ ಆಟಾಡ್ತಿದ್ದಾಳೆ ಎನ್ನುವುದು ನನಗೆ ಗ್ಯಾರಂಟಿ ಆಯಿತು. ಕತ್ತೆ, ತಮಾಷೆ ಮಾಡ್ತೀಯಾ ಎಂದು ಗದರಿದೆ. ಕೂಡಲೇ ಉತ್ತರ ಬಂತು, ಇಲ್ಲ, ನಾನು ಬೇರೆ ಹುಡುಗಿ, ನೀವು ಎಣಿಸಿದವಳಲ್ಲ. ಮತ್ತೆ ನೀನು ನನ್ನ ಚಾಟಿಂಗ್ ಪ್ರದೇಶಕ್ಕೆ ಹೇಗೆ ಬಂದೆ? ಇದು ಹೇಗೆ ಸಾಧ್ಯ? ಅವಳ ಹೆಸರು ಒಂದೇ, ಒಡ ಹುಟ್ಟಿದವಳ ಹೆಸರು ಒಂದೇ. ನನಗೆ ವಿಚಿತ್ರವೆನಿಸ್ತು. ನನ್ನ ಮಗನೂ ಆನ್ಲೈನ್ ಇದ್ದಾನಲ್ಲ, ಅವನಿಗೆ ಹೇಳ್ದೆ, ಇಲ್ಲಿ ಯಾರೋ ನನಗೆ ಗೊತ್ತಿಲ್ಲದ ಹುಡುಗಿ ನನ್ನ ಚಾಟಿಂಗ್ ಪ್ರದೇಶ ಪ್ರವೇಶಿಸಿದ್ದಾಳೆ, ಅವಳ ಹೆಸರು ಅಂಬಿಕಾ ಎಂದು. ಅವನು ಹೇಳ್ದ, ಇಲ್ಲ, ಹಾಗೆಲ್ಲ ಯಾರ್ಯಾರು ಬರುವುದು ಸಾಧ್ಯವಿಲ್ಲ, ಗಂಗಾನೇ ನಿಮಗೆ ತಮಾಷೆ ಮಾಡ್ತಿದ್ದಾಳೆಂದು ಕಾಣುತ್ತದೆ. ಪುನಃ ಅಂಬಿಕಾಳೊಡನೆ ಹರಟೆಗೆ ಹೋದೆ. ಸಾಕು ತಮಾಷೆ, ನನಗೆ ಗೊತ್ತು ನೀನು ಗಂಗಾ, ಕಿರಣ್ನ ಹೆಂಡತಿ, ಮಾಲತಿಯ ಮಗಳು. ನನ್ನ ಹತ್ರ ಆಟವಾಡ್ತಿದ್ಯಾ? ಯಾಕೆ ಕಿರಣ್ ಹತ್ರ ಜಗಳಾಡಿದ್ದೀಯಾ ಹೇಗೆ? ಅದನ್ನೆಲ್ಲ ತಲೆಗೆ ಹಚ್ಕೊಳ್ಬಾರ್ದು ಹುಡುಗಿ, ಗಂಡ ಹೆಂಡತಿಯ ಮಧ್ಯೆ ಅದೆಲ್ಲ ಇರುವುದೇ. ಇಲ್ಲ ಆಂಟಿ, ನಾನು ಗಂಗಾ ಅಲ್ಲ, ಅಂಬಿಕಾ. ನನ್ನ ಅಮ್ಮ ಮಾಲತಿ ಅಲ್ಲ, ವಸಂತಿ. ನನಗೆ ಕಿರಣ್ ಅಂದ್ರೆ ಯಾರೆಂದೇ ಗೊತ್ತಿಲ್ಲ. ಯಾಕೆ ಇವಳು ಹೀಗೆ ಹೇಳ್ತಿದ್ದಾಳೆ? ಬೇರೆ ಹುಡುಗಿ ಇರ್ಬೋದೇ? ಆದರೆ ನನ್ನ ಪ್ರದೇಶಕ್ಕೆ ಅವಳ ಪ್ರವೇಶ ಹೇಗಾಯ್ತು? ಪ್ರಾಮಿಸ್ ಆಂಟಿ, ನಾನು ಗಂಗಾ ಅಲ್ಲ, ಅಂಬಿಕಾ. ಇವಳು ನಮ್ಮ ಅಂಬಿಕಾ ಅಲ್ಲ, ಬೇರಾರೋ ಹುಡುಗಿ. ಸತ್ಯ ಹೇಳ್ತಿದ್ದಾಳೆಂದು ನನಗೆ ಅನಿಸಿತು. ಮಗನಿಗೆ ತಿಳಿಸ್ದೆ. ಇಲ್ಲ, ಇದು ಏನು ಅಂತರ್ಜಾಲದಲ್ಲಿ ಆಗಿರುವ ಆಕ್ಸಿಡೆಂಟ್ ಭೇಟಿ. ಇದು ಖಂಡಿತ ಗಂಗಾ ಅಲ್ಲ, ಬೇರಾರೋ ನಮ್ಮ ಕಡೆಯ ಹುಡುಗಿ. ತುಳು ಅರ್ಥವಾಗುತ್ತದೆ. ಅವಳು ನನ್ನ ಲಿಸ್ಟ್ಗೆ ಹೇಗೆ ಬಂದಳೆಂದು ತಿಳಿಯಬೇಕು. ನಿನ್ನ ಹತ್ರ ಮತ್ತೆ ಮಾತಾಡುತ್ತೇನೆ ಅಂದೆ. ನನ್ನ ಕುತೂಹಲ ಕೆರಳಿತ್ತು. ಅವನು, ಅಮ್ಮ, ಹಾಗಾದ್ರೆ ನಿಮ್ಮ ಪ್ರದೇಶಕ್ಕೆ ಒಬ್ಳು ಮಿಸ್ಟ್ರಿ ಗರ್ಲ್ ಅಕ್ರಮ ಪ್ರವೇಶ ಮಾಡಿದ್ದಾಳೆ. ನಿಮ್ಮಲ್ಲಿಗೆ ಬಂದಿರುವ ಅಡ್ರೆಸ್ ಕೊಡಿ, ನಾನು ಕಂಡುಹಿಡಿಯುತ್ತೇನೆ ಅವಳು ಯಾರೆಂದು ಎಂದ. ಹೌದೌದು, ಹುಡುಗಿಯರೆಂದ್ರೆ ನಿಮಗೆ ಜಾಸ್ತಿ ಆಸಕ್ತಿ. ಮೊದಲು ನಾನು ನೋಡುತ್ತೇನೆ. ನನಗೊಂದು ಸಂಶಯ, ಇದು ನಿನ್ನದೇ ಕಿತಾಪತಿಯಲ್ಲ ತಾನೇ? ಎಂಚಿನಮ್ಮ ಯಾಂದೇ ಗಿರಕ್ ತಮಾಷೆ ಮನ್ಪುವೆ? ಮತ್ತೆ ಯಾರ ಕೆಲಸ ನೋಡೋಣ, ಇನ್ನೂ ಸ್ವಲ್ಪ ವಿವರ ಕೇಳುತ್ತೇನೆ, ನಿನ್ನೊಡನೆ ಮತ್ತೆ ಮಾತಾಡುತ್ತೇನೆ ಎಂದು ಟೈಪ್ ಮಾಡಿ ಅವನ ಸಂಪರ್ಕದಿಂದ ನಿರ್ಗಮಿಸಿದೆ. ಪುನಃ ಅವಳೊಡನೆ ಮಾತಿಗೆ ತೊಡಗಿದೆ. ನೀನು ಗಂಗಾ ಅಲ್ಲದಿದ್ರೆ ಹೇಗೆ ನನ್ನ ಚಾಟಿಂಗ್ ಪ್ರದೇಶಕ್ಕೆ ಬಂದೆ? ನನಗೆ ಗೊತ್ತಿಲ್ಲ, ನೀವು ನನ್ನ ಚಾಟಿಂಗ್ ಪ್ರದೇಶಕ್ಕೆ ಬಂದಿರಿ, ತುಳುವಿನಲ್ಲಿ ಕೇಳಿದಿರಲ್ಲ, ಅದಕ್ಕೆ ನೀವು ನಮ್ಮ ಕಡೆಯವರೇ ಇರಬಹುದೆಂದು ಮುಂದುವರೆದೆ. ಪರವಾಗಿಲ್ಲ, ಹುಡುಗಿ ಅಲ್ಲಿದ್ದು ಮಾತೃಭಾಷೆಯ ಪ್ರೀತಿಯನ್ನು ಉಳಿಸ್ಕೊಂಡಿದ್ದಾಳೆ. ದೂರದಲ್ಲಿರುವ ಹುಡುಗಿಗೆ ಮಾತೃಭಾಷೆಯಲ್ಲಿ ಚಾಟ್ ಮಾಡುವುದನ್ನ ನೋಡಿದಾಗ ಖುಷಿಯಾಗಿರ್ಬೇಕು. ಮನೆ ಬಿಟ್ಟು ದೂರ ಹೋಗಿರುವ ಎಲ್ಲ ಮಕ್ಕಳ ಹೋಮ್ ಸಿಕ್ನೆಸ್ ಒಂದೇ ಅಲ್ವೇ? ಅವಳೊಡನೆ ಮಾತು ಮುಂದುವರಿಸುವ ಆಸಕ್ತಿ ನನಗೂ ಮೂಡಿತು. ನೀನು ಎಲ್ಲಿದ್ದಿ, ಏನ್ ಮಾಡ್ತಿದ್ದೀಯಾ? ನಾನು ಇಲ್ಲಿ ವರ್ಜೀನಿಯಾ ಯೂನಿವರ್ಸಿಟಿಯಲ್ಲಿ ಹೆಲ್ತ್ ಸೈನ್ಸ್ನಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಿದ್ದೇನೆ. ನೀವು ಎಲ್ಲಿದ್ದೀರಿ? ಅವಳಿಗೂ ಮಾತು ಬೇಕಿತ್ತೇನೋ. ದೂರದಲ್ಲಿದ್ದಾಗ ನಮ್ಮ ಭಾಷೆ ಖುಷಿ ಕೊಡುತ್ತದೆ. ನಮ್ಮ ಜನರು ಅಪರಿಚಿತರಾದರೂ ಆತ್ಮೀಯರಾಗುತ್ತಾರೆ. ನನ್ನ ಮಗನಿಗೆ ಆದ ಹಾಗೆ. ಬೆಂಗಳೂರಿನಲ್ಲಿದ್ದೇನೆ. ಹೌದಾ, ನನಗೂ ಬೆಂಗಳೂರಿನಲ್ಲಿ ಕೆಲವರು ಗೊತ್ತಿದ್ದಾರೆ. ಯಾರು ಗೊತ್ತಿದ್ದಾರೆ? ಈಗಲಾದರೂ ಸಿಕ್ಕಿ ಬೀಳುತ್ತಾಳೋ ಎಂದು ತಿಳಿಯುವ ಕುತೂಹಲದಿಂದ ಕೇಳಿದೆ. ಒಂದೆರಡು ಹೆಸರು ತಿಳಿಸಿದಳು. ಅವರು ನನಗೂ ಗೊತ್ತಿದ್ದವರು, ಆದರೆ ನಮ್ಮ ಗಂಗಾಳಿಗೆ ಗೊತ್ತಿದ್ದವರಲ್ಲ. ನಿಮ್ಮ ಹೆಸರೇನು ಆಂಟಿ? ಎಲ್ಲ ಇವಳ ಜೋರಾಗಿದ್ದಾಳೆ, ಎಲ್ಲೋ ಇಲ್ಲಿಂದ ಕಲೀಲಿಕ್ಕೆ ಹೋದ ಹುಡುಗಿರ್ಬೇಕು ಎಂದು ಯೋಚಿಸುತ್ತಾ ಉಷಾ ಅಂದೆ. ಬೆಂಗಳೂರಿನಲ್ಲಿ ನನ್ನ ಆಂಟಿಯೂ ಇದ್ದಾರೆ, ಅವರ ಹೆಸರು ಉಷಾ. ನೀವು ಅವರೇ ಇರಬೇಕು. ನನ್ನ ಹತ್ರ ನೀವು ತಮಾಷೆ ಮಾಡ್ತಿದ್ದೀರಾ? ಅಂಕಲ್ ಹೆಸರೇನು? ಪ್ರಭಾಕರ್.
ನನ್ನ ಅಂಕಲ್ ಕೂಡ ಪ್ರಭಾಕರ್. ಹಾಗಾದ್ರೆ ನೀವು ನನ್ನ ಉಷಾ ಆಂಟಿಯೇ ಇರಬೇಕು. ಸುಮ್ಮನೆ ಇಷ್ಟೊತ್ತು ಆಟವಾಡಿಸಿದ್ರಿ, ಸುಮ್ಮನೆ ನನಗೊಂದು ಮದ್ವೆನೂ ಮಾಡಿಸಿದ್ರಿ. ಈಗ ಎದಿರೇಟು ಅವಳು ಕೊಟ್ಟಳು. ಇಲ್ಲ, ನಾನು ನಿನ್ನ ಉಷಾ ಆಂಟಿ ಅಲ್ಲ. ನನಗೆ ಅಮೆರಿಕಾದಲ್ಲಿ ನನ್ನ ತಂಗಿ ಮಗಳು ಅಂಬಿಕಾ ಮಾತ್ರ ಗೊತ್ತು, ಇನ್ನೊಬ್ಳು ಅಂಬಿಕಾ ಗೊತ್ತಿಲ್ಲ. ನೀನು ಯಾರ ಮಗಳು? ಡಾಕ್ಟರ್ ಸುಧಾಕರ್ ಮತ್ತು ವಸಂತಿಯವರ ಮಗಳು. ಅವರೆಲ್ಲಿದ್ದಾರೆ? ಸೌದಿಯಲ್ಲಿ. ನನಗೆ ಇನ್ನೂ ಆಸಕ್ತಿ ಹೆಚ್ಚಾಯಿತು. ನನ್ನ ದೊಡ್ಡ ಮಗ ಆಗಷ್ಟೇ ಸೌದಿಗೆ ಹೋಗಿದ್ದ. ಅವನಿಗೆ ಅಲ್ಲಿ ಯಾರ ಪರಿಚಯವೂ ಇರಲಿಲ್ಲ. ಈ ಹುಡುಗಿಯ ತಂದೆ ತಾಯಿಯ ಪರಿಚಯವಾದರೂ ಮಾಡಿಸೋಣ ಎನ್ನುವ ಯೋಚನೆಯಿಂದ ನನ್ನ ಮಗ, ಸೊಸೆ, ಮೊಮ್ಮಗಳು ಎಲ್ಲ ಸೌದಿಯಲ್ಲಿದ್ದಾರೆ. ಹೌದಾ ಆಂಟಿ? ನಾನು ಅಮ್ಮನಿಗೆ ಹೇಳುತ್ತೇನೆ. ನಿನ್ನ ತಂದೆ ತಾಯಿ ಇರುವ ಜಾಗ ಯಾವುದು? ರಿಯಾದ್. ಎಷ್ಟು ವರ್ಷದಿಂದ ಇದ್ದಾರೆ? ಸುಮಾರು 28 ವರ್ಷಗಳಿಂದ. ನಾವಿಬ್ರು ಹುಟ್ಟಿದ್ದು ಅಲ್ಲೇ. ಹಾಗಾದ್ರೆ ಅವರು ನನ್ನ ಮಗನನ್ನ ಭೇಟಿಯಾಗ್ಬೋದು. ಖಂಡಿತ ಆಂಟಿ, ನಾನು ಅಮ್ಮನಿಗೆ ಹೇಳುತ್ತೇನೆ. ನಿಮ್ಮ ಅಮ್ಮನ ಮತ್ತು ಪಪ್ಪನ ಊರ ಯಾವುದು? ಅಮ್ಮ ಮಂಗಳೂರಿನವರು, ಪಪ್ಪ ಕಾಸರಗೋಡಿನವರು. ಈ ಹುಡುಗಿಯನ್ನ ಭೇಟಿಯಾದದ್ದು ಖುಷಿಯಾಗಿದ್ರು ಅವಳು ನನ್ನ ಲಿಸ್ಟ್ಗೆ ಹೇಗೆ ಬಂದಳು ಎನ್ನುವುದು ನನ್ನ ತಲೆ ತಿನ್ನುತ್ತಿತ್ತು. ನಾನು ಪುನಃ ಕೇಳಿದೆ, ನೀನು ನನ್ನ ಲಿಸ್ಟ್ಗೆ ಹೇಗೆ ಬಂದೆ? ನನಗೂ ಅರ್ಥವಾಗಿಲ್ಲ. ನಾನು ನನ್ನ ತಾಯಿಯ ಜೊತೆಗೆ ಚಾಟ್ ಮಾಡಲು ಆನ್ಲೈನ್ಗೆ ಬಂದೆ, ನೀವು ಸಿಕ್ಕಿದ್ರಿ. ಹಾಗಾದ್ರೆ ಇದೊಂದು ರೀತಿಯಲ್ಲಿ ಅಂತರ್ಜಾಲದ ಆಕ್ಸಿಡೆಂಟ್ ಭೇಟಿ. ಆದ್ರೆ ಒಂದು ವಿಚಿತ್ರ, ನೀನು ಅಂಬಿಕಾ, ನನ್ನ ತಂಗಿ ಮಗಳು ಕೂಡ ಅಂಬಿಕಾ, ನಿನ್ನ ಅಕ್ಕನೂ ಅರ್ಚನಾ, ನನ್ನ ತಂಗಿಯ ಇನ್ನೊಬ್ಳು ಮಗಳು ಅರ್ಚನಾ. ಎಲ್ಲ ಒಂದೇ ರೀತಿ ಆಗುವುದು ಹೇಗೆ? ಇದೊಂದು ಕೋ ಇನ್ಸಿಡೆಂಟ್. ನೀವು ಯಾರ ಹತ್ರ ಚಾಟ್ ಮಾಡ್ತಿದ್ದೀರಿ ಆಂಟಿ? ನನ್ನ ಮಗನು ಫಿಲಡೆಲ್ಫಿಯಾದಲ್ಲಿ ಕಲಿತಿದ್ದಾನೆ, ಅವನ ಹತ್ರ ಚಾಟ್ ಮಾಡ್ತಿದ್ದೆ, ಮಧ್ಯದಲ್ಲೇ ನೀನು ಪ್ರವೇಶಿಸಿದೆ. ಪರವಾಗಿಲ್ಲ, ನಿನ್ನೊಡನೆ ಮಾತಾಡಿ ಖುಷಿಯಾಯಿತು. ಅಂತರ್ಜಾಲದಲ್ಲಿ ಹೊಸ ಗೆಳತಿ ದೊರೆತಳು. ನನಗೂ ನಿಮ್ಮ ಹತ್ರ ಮಾತಾಡಿ ಬಹಳ ಸಂತೋಷವಾಯಿತು. ನಾನು ಅಮ್ಮನಿಗೆ ಹೇಳುತ್ತೇನೆ ನಿಮ್ಮ ಮಗ ಸೊಸೆಯನ್ನ ಭೇಟಿಯಾಗಲು. ಅವ್ರಿಗೂ ಅಲ್ಲಿ ಊರಿನವರು ಇದ್ದಾರೆಂದ್ರೆ ಸಂತೋಷವಾಗುತ್ತದೆ. ಹೇಗೂ ಭೇಟಿಯಾದೆವು, ಆಗಾಗ ಹರಟೆ ಹೊಡೆಯುತ್ತಿರೋಣ. ಆಯ್ತು aunty, take care, bye aunty. ಅವಳು ನಿರ್ಗಮಿಸಿದಳು, ನಾನು ನಿರ್ಗಮಿಸಿದೆ. ಅಷ್ಟರಲ್ಲಿ ನನ್ನ ಮಗ ಹಿಣುಕಿದ ನೀಲಿ ಚೀಟಿಯ ಮೂಲಕ. ಅವನಿಗೂ ಕುತೂಹಲ ಯಾರೆಂದು ತಿಳಿಯಲು. ಅಮ್ಮ ಯಾರದು ಮಿಸ್ಟ್ರಿ ಗರ್ಲ್? ಗಂಗಾಗೆ ಫೋನ್ ಮಾಡಿ ಕೇಳಿದೆ. ಅವಳಲ್ಲ, ಅವಳಿವತ್ತು ಇಂಟರ್ನೆಟ್ ತೆರೆದಿಲ್ವಂತೆ. ಅವಳಿಗೂ ಕುತೂಹಲ, ನನ್ನ ಹೆಸರಲ್ಲಿ ಯಾರು ಸಿಕ್ಕಿದ್ರು ದೊಡ್ಡಮ್ಮನಿಗೆ ಎಂದು. ಅವಳೊಬ್ಬ ದಕ್ಷಿಣ ಕನ್ನಡ ಹುಡುಗಿ. ಅವಳು ಊರಲ್ಲಿ ಹುಟ್ಟಿದವಳಲ್ಲ. ಒಂದು ರೀತಿಯಲ್ಲಿ ನೀನು ಹೇಳಿದ ABCD ಗ್ರೂಪ್ನವಳು. ಅವಳ ತಂದೆ ತಾಯಿ ಸೌದಿಯಲ್ಲಿದ್ದಾರೆ ಎಂದು ಎಲ್ಲಾ ಕತೆ ಹೇಳಿದೆ. ಅವಳ ಅಡ್ರೆಸ್ ಕೊಡಿ, ನಾನು ಕಂಡುಹಿಡಿಯುತ್ತೇನೆ ಯಾರೆಂದು. ಅವನಿಗೆ ಅಡ್ರೆಸ್ ಕೊಟ್ಟೆ. ನನಗಂತೂ ಇದೊಂದು ವಿಚಿತ್ರ ಭೇಟಿ ಎಂದು ಅನಿಸಿತು. ನಮ್ಮ ಹೆಸರಿನವರು ಅವಳ ಆಂಟಿ ಅಂಕಲ್ ಇಲ್ಲಿ ಯಾರು ಎನ್ನುವ ಯೋಚನೆಯಲ್ಲಿ ರಾತ್ರಿಯೆಲ್ಲ ಕಳೆದೆ. ಮರುದಿನ ಎಲ್ಲರಿಗೂ ಈ ಮಿಸ್ಟ್ರಿ ಗರ್ಲ್ ಬಗ್ಗೆ ಹೇಳಿದೆ. ಎಲ್ಲರಿಗೂ ನಗು. ನನ್ನ ತಂಗಿಯಂತೂ ತನ್ನ ಮಕ್ಕಳ ಹೆಸರಿನವರೇ ಲೋಕದ ಇನ್ನೊಂದು ಮೂಲೆಯಲ್ಲಿ ಇನ್ನಿಬ್ಬರು ಅಕ್ಕ ತಂಗಿಯರಿದ್ದಾರೆ ಎಂದು ತಿಳಿದು ಅಚ್ಚರಿಪಟ್ಟಳು. ಯಾರದು ಎನ್ನುವ ಕುತೂಹಲ ಎಲ್ಲರಲ್ಲೂ ಮೂಡಿತ್ತು. 2 ದಿನ ಕಳೆದ ಮೇಲೆ ಮಗ ಹರಟೆಗೆ ಸಿಕ್ಕಿದ. ಅಮ್ಮ, ನಿಮ್ಮ ಮಿಸ್ಟ್ರಿ ಫ್ರೆಂಡ್ ಜೊತೆ ನಾನು ಮಾತಾಡಿದೆ, ನಿನಗೂ ಸಿಕ್ಕಿದಳೆ? ಯಾರಂತೆ ಅವಳು? ಅಂತರ್ಜಾಲದಲ್ಲಿ ಭೇಟಿಯಾದವಳು. ಅಮ್ಮ, ಅವಳ ತಂದೆಗೆ ಮತ್ತು ತಾಯಿಗೆ ನೀವೆಲ್ಲ ಗೊತ್ತು. ಹೇಗೆ? ಅಚ್ಚರಿ ಪಡುವ ಸರದಿ ನನ್ನದಾಗಿತ್ತು. ಅವಳ ತಂದೆ ಪಪ್ಪನ ಕಸಿನ್ ಅಂತೆ. ಏನು, ಇದೊಂದು ಹೊಸ ಸಂಬಂಧ ಬೆಳೆಸಿದಳೆ ಅವಳು? ಪಪ್ಪನ ಕಸಿನ್ ನನಗೆ ಗೊತ್ತಿರೋದಿಲ್ವೇ? ಅವರು ಬೆಂಗಳೂರಿನಲ್ಲಿ ಒಂದು ಮದುವೆಯಲ್ಲಿ ನಿಮ್ಮನ್ನ ನೋಡಿ ಮಾತಾಡಿದ್ದಾರಂತೆ. ಅಯ್ಯೋ ರಾಮ, ಇದಾರಪ್ಪ, ಎಲ್ಲೋ ಕಳೆದು ಹೋದ ಕೊಂಡಿ ಬೆಸೆದುಕೊಳ್ತಿದೆ ಎಂದು ಅನ್ಸಿತ್ತು. ಪಪ್ಪನ ಹತ್ರ ಕೇಳ್ನೋಡಿ, ಕಾಸರಗೋಡಿನ ಹತ್ತಿರದ ಆದೂರಿನಲ್ಲಿ ಅವಳ ತಂದೆಯ ಮನೆಯಂತೆ. ಅವರು ಊರು ಬಿಟ್ಟು ದೇಶ ಬಿಟ್ಟು 30 ವರ್ಷದ ಮೇಲಾಗಿದೆಯಂತೆ. ಅವಳ ಅಮ್ಮನಿಗೆ ನಿಮ್ಮ ಅನಿರೀಕ್ಷಿತ ಭೇಟಿಯ ಬಗ್ಗೆ ಹೇಳಿದ ಕೂಡಲೇ ಅವರು ಹೇಳಿದ್ರಂತೆ ನನಗವರು ಗೊತ್ತೆಂದು.
ವಿಚಿತ್ರ ಕತೆ ಇತ್ತಲ್ಲ, ಹೇಗೋ ಸಿಕ್ಕಿದ್ದಳು ಎಂದು ಯೋಚಿಸಿದ್ರೆ ಎಲ್ಲೋ ಕಳೆದು ಹೋದ ಕೊಂಡಿ ಸೇರಿಸಿದ್ದಾಳಲ್ಲ. ಅವಳ ಅಮ್ಮ ನಿಮಗೆ ಮೇಲ್ ಕಳಿಸುತ್ತಾರಂತೆ, ನಿಮ್ಮ ವಿಳಾಸ ಕೊಟ್ಟಿದ್ದೇನೆ. ತಪ್ಪಿ ಆದ ಭೇಟಿಯಿಂದ ಕಳಚಿಕೊಂಡ ಕೊಂಡಿ ಕೂಡುವ ಹಾಗಾಗುವುದೇನು? ಅಂತರ್ಜಾಲದ ಆಟ ಇದು. ಅವಳ ಕಡೆಯ ಸುಮಾರು ಜನ ಕಸಿನ್ಸ್ ಇಲ್ಲೇ ಇದ್ದಾರಂತೆ. ಅವಳ ತಂದೆಯ ತಂಗಿಯು ಇಲ್ಲೇ ಇದ್ದಾರಂತೆ. ಮರುದಿನ ನನ್ನವರಿಗೆ ಎಲ್ಲಾ ಕತೆ ಹೇಳ್ದೆ. ಓ, ಆದೂರಿನವನ ನನ್ನ ಕಸಿನ್, ಕರೆಕ್ಟ್. ಆದ್ರೆ ಅವನನ್ನ ನೋಡದೆ ಬಹಳ ಕಾಲವಾಯ್ತು, 35 ವರ್ಷಗಳೇ ಆಯ್ತೇನೋ. ಅದು ಹೇಗೆ ಹಾಗೆ? ಕಸಿನ್ಸ್ ಅಂದ್ರೆ ಆಗಾಗ ಭೇಟಿಯಾಗುತ್ತಲೇ ಇರ್ಬೇಕಲ್ಲ. ಮದುವೆಯಾದ ನಂತರ ನಾನು ನೋಡಿಯೂ ಇಲ್ಲ, ಅವರ ಬಗ್ಗೆ ನೀವು ಹೇಳಿಯೂ ಇಲ್ಲ. ಕೂಡು ಕುಟುಂಬ ಪದ್ಧತಿ ಮರ್ಯಾದಾ ಪರಿಣಾಮ ಇದು ಎಂದು ನನಗೆ ಅನಿಸಿತು. ಯಾರಿಗೂ ಯಾರ ಗುರುತೂ ಇಲ್ಲ. ನಮ್ಮ ನಡುವೆ ಸಂಪರ್ಕವಿಲ್ಲದೆ ಎಷ್ಟೋ ಕಾಲವಾಯಿತು. ನಾವು ಅಂದ್ರೆ ನಮ್ಮ ಹಿರಿಯರು ಆಸ್ತಿ ವ್ಯಾಜ್ಯದಲ್ಲಿ ಕೋರ್ಟ್ಗೆ ಹತ್ತಿದ್ರು. ಅಂದಿನಿಂದ ನಾವು ಅಲ್ಲಿಗೆ ಹೋಗುವುದು, ಅವರು ನಮ್ಮಲ್ಲಿಗೆ ಬರುವುದು ನಿಂತೇ ಹೋಗಿತ್ತು. ಹಾಗಾದ್ರೆ ದಾಯಾದಿಗಳು ಕೌರವ ಪಾಂಡವರ ಹಾಗೆ? ಹಾಗೇನಿಲ್ಲ, ನಾನು ಅವರೆಲ್ಲರೊಡನೆ ಮಾತಾಡ್ತಿದ್ದೆ. ಸುಧಾಕರ್ ನನ್ನ ಜೊತೆಗೆ ಮಂಗಳೂರಿನ ಬಂಟ್ಸ್ ಹಾಸ್ಟೆಲ್ನಲ್ಲಿದ್ದ. ಕೋರ್ಟು ವ್ಯಾಜ್ಯ ಎಲ್ಲ ಬಹಳ ಹಿಂದಿನ ಮಾತು. ಈಗ ಅದನ್ನ ಕಟ್ಕೊಂಡು ಮಾಡುವುದೇನು? ಭೂ ಮಸೂದೆ ಜಾರಿಗೆ ಬಂದ ನಂತರ ಯಾರಿಗೂ ಏನೂ ಇಲ್ಲ. ಹೆಚ್ಚಿನ ಭೂಮಿ ಎಲ್ಲ ಎಲ್ಲ ಒಕ್ಕಲಿನವರಿಗೆ ಹೋಗಿದೆ. ಕರೆಕ್ಟ್. ಆಸ್ತಿಗಾಗಿ ಕೋರ್ಟಿಗೆ ಹೋಗಿ ಆಮೇಲಿಂದ ಸಂಬಂಧಗಳನ್ನ ಕಳಚಿಕೊಳ್ಳುವುದು ಬಹಳ ತಪ್ಪು. ಈಗ ಅವನು ಸೌದಿಯಲ್ಲಿದ್ದಾನಂತೋ, ಮೊದಲು ಬೇರೆಲ್ಲಿಗೂ ಹೋಗಿದ್ದ. ತುಂಬಾ ಒಳ್ಳೆ ಹುಡುಗ. ಆಗ ಕಳಚಿಕೊಂಡ ಕೊಂಡಿಯನ್ನ ಈಗ ಜೋಡಿಸ್ಕೋಬಹುದಲ್ಲ, ಯಾರು ಬೇಡ ಎನ್ನುತ್ತಾರೆ? ನಮ್ಗೆ ಅವರು ಒಂದು ಮದುವೆಯಲ್ಲಿ ಸಿಕ್ಕಿದ್ರು. ನಮ್ಗೆ ಒಮ್ಮೊಮ್ಮೆ ಮದುವೆಗಳಲ್ಲಿ ಸಿಗ್ತಾರ ನೋಡು, ನಮ್ಮದೇ ಹೆಸರಿನವರು. ಅವಳು ಅವನ ತಂಗಿ, ನನಗೂ ತಂಗಿಯೇ. ಈಗ ಅಚ್ಚರಿ ಪಡುವ ಸರದಿ ನನ್ನದಾಯ್ತು. ಹೆಸರುಗಳನ್ನ ನೆನಪಿನಲ್ಲಿ ಇಟ್ಟುಕೊಳ್ಳುವುದರಲ್ಲಿ ನನ್ನಷ್ಟು ಮರೆಗುಳಿಗಳು ಇನ್ನಾರು ಇರ್ಲಿಕ್ಕಿಲ್ಲ. ಈ ಎಲ್ಲಾ ಸಂಬಂಧಗಳು ಬೆಸೆದುಕೊಳ್ಳಲು ಆ ಹುಡುಗಿ ಅಂತರ್ಜಾಲದಲ್ಲಿ ಅಕಸ್ಮಾತ್ತಾಗಿ ಸಿಗ್ಬೇಕಾಯ್ತು. ಮತ್ತೆ ಕೆಲವು ದಿನ ಕಳೆದ ನಂತರ ಇಮೇಲ್ ಚೆಕ್ ಮಾಡುವಾಗ ವಸಂತಿಯ ಮೇಲಿತ್ತು. ನನ್ನ ಮಗಳು ಹೇಳಿದಾಗ ನನಗೆ ನಿಜಕ್ಕೂ ಅಚ್ಚರಿಯಾಯಿತು. ನನ್ನ ಗಂಡ ಮತ್ತು ನಿಮ್ಮ ಗಂಡ ಹತ್ತಿರದ ಸಂಬಂಧಿಗಳಾದ್ರೂ ವ್ಯಾಜ್ಯಗಳಿಂದಾಗಿ ನಮ್ಮೊಳಗೆ ಸಂಪರ್ಕವೇ ಇರಲಿಲ್ಲ. ಕೊನೆಗೂ ಆ ಆಸ್ತಿ ಯಾರಿಗೂ ದಕ್ಕಲಿಲ್ಲ. ಸುಮ್ಮನೆ ಮನಸ್ತಾಪವಷ್ಟೇ ಉಳೀತು. ನನ್ನದಾಗಲಿ ನಿಮ್ಮದಾಗ್ಲಿ ಮದುವೆಗೆ ಮುಂಚೆ ಇವರೆಲ್ಲ ಸಂಬಂಧ ಕಳೆದುಕೊಂಡಿದ್ರು. ಹಾಗಾಗಿ ನಾವು ಭೇಟಿಯಾಗಿಲ್ಲ. ನಾನು ಮತ್ತು ನೀವು ಯಾವುದೇ ಮನಸ್ತಾಪದಲ್ಲಿ ಭಾಗಿಗಳಲ್ಲ. ಕೋರ್ಟಿನ ವ್ಯವಹಾರ ಕೋರ್ಟ್ನಲ್ಲೇ ಇರಲಿ. ಈಗ ನಮಗಾರಿಗೂ ಅದರಲ್ಲಿ ಆಸಕ್ತಿ ಇಲ್ಲ. ನಮ್ಮೊಳಗಿನ ಬಾಂಧವ್ಯವಾದ್ರೂ ಬಲವಾಗ್ಲಿ. ನನ್ನ ಮಗಳು ಅಚಾನಕ್ಕಾಗಿ ನಿಮ್ಮನ್ನ ಭೇಟಿಯಾದಳೆಂದು ತಿಳಿದು ನನಗೆ ಖುಷಿಯಾಯಿತು. ನಿಮ್ಮ ಬಗ್ಗೆ ನನಗೆ ಬಹಳ ಗೊತ್ತು. ಊರಿಗೆ ಹೋದಾಗ್ಲೆಲ್ಲ ನಿಮ್ಮ ಬಗ್ಗೆ ಏನಾದರೂ ಸುದ್ದಿ ತಿಳಿತಾ ಇರುತ್ತೆ. ನನ್ನ ಮಾವನ ಹೆಂಡತಿ ನಿಮ್ಮ ತಂದೆಯ ಕಡೆಯವರು, ಅವರಿಂದ ಎಲ್ಲಾ ಸುದ್ದಿ ತಿಳ್ತಾ ಇರುತ್ತೆ. ನಿಮ್ಮ ಮಗನ ಫೋನ್ ನಂಬರ್ ಕೊಡಿ, ನಾನೇ ಅವನ ಹತ್ರ ಮಾತಾಡ್ತೀನಿ. ಸೌದಿಯಲ್ಲಿ ಯಾರು ಗೊತ್ತಿಲ್ಲದೆ ಇದ್ರೆ ಜೀವನ ಬಹಳ ಬೇಸರ ಎನಿಸುತ್ತದೆ. ಅವಳ ಮೇಲ್ಗೆ ಉತ್ತರಿಸುವಾಗ ಎಲ್ಲವನ್ನೂ ಕೊಟ್ಟೆ, ಮಗನಿಗೂ ತಿಳಿಸಿದೆ. ಎಷ್ಟು ಅನಾಯಾಸವಾಗಿ ಕಳಚಿದ ಕೊಂಡಿಗಳು ಬೆಸೆದುಕೊಂಡವು. ಎಲ್ಲರ ಹೃದಯದಲ್ಲೂ ಒಬ್ಬರಿಗೊಬ್ಬರ ಮೇಲೆ ಪ್ರೀತಿ ಆದರ ಇದ್ದೇ ಇರುತ್ತದೆ. ಎಲ್ಲಿದ್ರೇನು, ಎಲ್ಲ ಎಲೆಗಳನ್ನ ದಾಟಿ ಮನಸ್ಸುಗಳು ಬಿಚ್ಚಿಕೊಂಡಾಗ ಜಗತ್ತಿನ ಎಲ್ಲ ಗಡಿಗಳು ತೆರೆದುಕೊಳ್ಳುತ್ತವೆ. ಹಾಗಿರುವಾಗ ಯಾವಾಗಲೂ ಹಿರಿಯರು ಮಾಡಿಕೊಂಡ ಕೌಟುಂಬಿಕ ಕಲಹಗಳಿಂದ ಮುಚ್ಚಿಕೊಂಡ ಗಡಿಗಳು ತೆರೆದುಕೊಳ್ಳುವುದೆಷ್ಟು ಹೊತ್ತು? ತೆರೆದುಕೊಳ್ಳಲು ಒಂದು ನಿಮಿತ್ತ ಬೇಕು. ಈಗ ನಾನು ಮತ್ತು ವಸಂತಿ ಇಮೇಲ್ ಗೆಳತಿಯರು. ಭಾರತಕ್ಕೆ ಬಂದಾಗ ಭೇಟಿಯಾಗುವ ಪ್ಲಾನ್ ಇದೆ. ಸೌದಿಯಲ್ಲಿ ನನ್ನ ಮಗನ ಕುಟುಂಬ ಮತ್ತು ಸುಧಾಕರ್ ಕುಟುಂಬ ಸ್ನೇಹಿತರು. ಅಮೆರಿಕಾದಲ್ಲಿ ನನ್ನ ಮಗ ಮತ್ತು ಮಿಸ್ಟ್ರಿ ಗರ್ಲ್ ಅಂಬಿಕಾ ಮತ್ತವಳ ಎಲ್ಲ ಕಸಿನ್ ಸ್ನೇಹಿತರು. ಎಲ್ಲ ನಡೆದದ್ದು ಅಂತರ್ಜಾಲದ ಮೂಲಕ.
ಮುಖ ಮುಖ ನೋಡದೆಯೂ ಎಲ್ಲರ ಮಧ್ಯೆ ಆತ್ಮೀಯತೆ ಬೆಳೆದಿದೆ. ಇದನ್ನ ಅಂತರ್ಜಾಲದ ಆಕ್ಸಿಡೆಂಟ್ ಎನ್ನದೆ ಇನ್ನೇನನ್ಲಿ? ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.